ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ರಾಯಚೂರು ನಗರದ ಸಾರ್ವಜನಿಕ ಗ್ರಂಥಾಲಯದ ಹತ್ತಿರವಿರುವ ಓಂ ಸಾಯಿ ಧ್ಯಾನ ಮಂದಿರದ ಆವರಣದಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯ ಹಿನ್ನೆಲೆಯಲ್ಲಿ ಹರ್ ಘರ್ ತಿರಂಗ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿತ್ತು. ಧ್ವಜಗಳನ್ನ ಓಂ ಸಾಯಿ ಮಂದಿರದ ಧರ್ಮಾಧಿಕಾರಿ ಹಾಗೂ ಸಂಸ್ಥಾಪಕ ಅಧ್ಯಕ್ಷರಾದ ಸಾಯಿ ಕಿರಣ್ ಆಧೋನಿ ಗುರೂಜಿಯವರು ನೀಡಿ ಕಾರ್ಯಕ್ರಮ ಕುರಿತು ಮಾತನಾಡುತ್ತಾ, ನಾಳೆ ನಾವೆಲ್ಲರೂ ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಣೆ ಮಾಡುತ್ತಿದ್ದೇವೆ. ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಇಂದು ನಮ್ಮ ಮಂದಿರದಲ್ಲಿ ಈ ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡಲು ಪ್ರೇರಣೆ ಗುರುಗಳಾದ ಡಾಕ್ಟರ್ ದಂಡಪ್ಪ ಬಿರಾದಾರ್ ಅವರು ಸದಾ ಕ್ರಿಯಾಶೀಲರಾಗಿರುವ ಇವರು ಇಂದು ಜನರಲ್ಲಿ ದೇಶಭಕ್ತಿ ಗೀತೆ ಭಾವೈಕ್ಯತೆಯನ್ನ ಮೂಡಿಸಲು ಇಂತಹ ಕಾರ್ಯಕ್ರಮಗಳು ಅವಶ್ಯಕ. ನಮ್ಮ ಧ್ವಜ ಭಾರತೀಯ ಜನರ ಶಕ್ತಿಯ, ಭಾವೈಕ್ಯತೆಯ, ದೇಶದ ಅಭಿಮಾನದ ಸಂಕೇತವಾಗಿದೆ. ನಾವುಗಳು ಈ ರಾಷ್ಟ್ರಧ್ವಜವನ್ನ ನಮ್ಮ ಮನೆ ಮೇಲೆ ಹಾರಿಸಲು ಸರ್ಕಾರವೇ ಸ್ವತಃ ನಮಗೆ ಅವಕಾಶ ನೀಡಿದೆ. ಈ ಅವಕಾಶವನ್ನ ಎಲ್ಲ ಮಂದಿರದ ಸದ್ಭಕ್ತರು ಸದುಪಯೋಗ ಮಾಡಿಕೊಂಡು ತಾವುಗಳು ಅಭಿಮಾನದಿಂದ ತಮ್ಮ ಮನೆಯ ಮೇಲೆ ಧ್ವಜವನ್ನ ಏರಿಸಿ ನಾವೆಲ್ಲ ಭಾರತ ದೇಶದ ದೇಶಭಕ್ತರು ಎಂಬುದನ್ನ ತೋರಿಸಿಕೊಡಬೇಕೆಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಶಿಕ್ಷಣ ವಿಭಾಗದ ಜಿಲ್ಲಾ ಸಂಚಾಲಕರಾದ ಡಾಕ್ಟರ್ ದಂಡಪ್ಪ ಬಿರಾದಾರ್ ಮಾತನಾಡುತ್ತಾ, ನಮಗೆ ಸ್ವಾತಂತ್ರ್ಯ ಸಿಕ್ಕಿ ಎಪ್ಪತ್ತೆಂಟು ಮುಗಿಸಿ ಎಪ್ಪತ್ತೊಂಬತ್ತನೇ ವರ್ಷದ ಪಥವನ್ನ ತುಳಿಯುತ್ತಿದ್ದೇವೆ. ಭಾರತದಲ್ಲಿ ಆಗಸ್ಟ್ ಹದಿನೈದನ್ನು ಅತ್ಯಂತ ವಿಜೃಂಭಣೆಯಿಂದ ಭಾರತೀಯ ಪ್ರಜೆಗಳೆಲ್ಲರೂ ಸಂತೋಷ, ಉಲ್ಲಾಸ, ಆನಂದದಿಂದ ಆಚರಣೆ ಮಾಡುತ್ತಾರೆ. ಕಾರಣ ಬ್ರಿಟಿಷರ ಆಡಳಿತದ ಕಪಿ ಮುಷ್ಟಿಯಿಂದ ಬಿಡಿಸಿಕೊಂಡಿರುವ ಮಹತ್ವದ ದಿನ. ಇಂತಹ ಸಂದರ್ಭದಲ್ಲಿ ಪ್ರತಿಯೊಬ್ಬ ಭಾರತೀಯರು ನಮ್ಮ ರಾಷ್ಟ್ರಧ್ವಜವನ್ನ ನಮ್ಮ ಮನೆ ಮೇಲೆ ಏರಿಸಲು ಅವಕಾಶವನ್ನ ಇವತ್ತು ಘನ ಸರ್ಕಾರ ನೀಡಿದೆ. ನಾವೆಲ್ಲರೂ ಧ್ವಜವನ್ನ ನಮ್ಮ ಮನೆಯ ಮೇಲೆ ಹಾರಿಸುವುದರ ಮೂಲಕ ಭಾರತದ ದೇಶಭಕ್ತರು ಎಂಬುದನ್ನ ತೋರಿಸಿಕೊಡೋಣ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಶ್ರೀಮತಿ ಕವಿತಾ ಶೇಖರ್, ಶ್ರೀಮತಿ ಅರುಣಾ, ಶ್ರೀಮತಿ ಲಕ್ಷ್ಮಿ, ಶ್ರೀ ರವಿ ನಾಯ್ಕ್, ಜಂಬಣ್ಣ, ಹನುಮಂತು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಬಿಪಿನ್ ಚಂದ್ರಪಾಲ್ ಅವರು, ಸುಭಾಷ್ ಚಂದ್ರ ಬೋಸ್ ಅವರು, ಗೋಪಾಲ್ ಕೃಷ್ಣ ಗೋಖಲೆ ಅವರು, ಸಂವಿಧಾನದ ಪ್ರಮುಖ ರೂವಾರಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ಹೀಗೆ ವಿಶೇಷವಾಗಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ವೀರಾಣಿ ಕಿತ್ತೂರು ಚೆನ್ನಮ್ಮ, ಹಲವಾರು ಜನರ ಹೋರಾಟದ ಪ್ರತಿಫಲವಾಗಿ ನಮ್ಮ ದೇಶ ಸ್ವತಂತ್ರವಾಯಿತು. ಸ್ವತಂತ್ರ ಆದ್ಮೇಲೆ ಎಂಥ ಧ್ವಜ ನಮ್ಮ ದೇಶಕ್ಕೆ ಬೇಕು, ಎಂಥ ಜನರಿಗೆ ನಮ್ಮ ಧ್ವಜ ಹೊಂದಾಣಿಕೆ ಅದರಲ್ಲಿ ನೋಡಿ, ಕೇಸರಿ, ಬಿಳಿ, ಹಸಿರು ಮೂರು ಮೂರು ಬಣ್ಣಗಳವೆ. ಮಧ್ಯದಲ್ಲಿ ಒಂದು ಚಕ್ರ ಇದೆ. ಕೇಸರಿ ಧೈರ್ಯ, ಸಾಹಸ, ಶೌರ್ಯದ ಪ್ರತೀಕ. ಬಿಳಿ ಶಾಂತಿಯ ಪ್ರತೀಕ. ಹಸಿರು ಸಮೃದ್ಧಿಯ ಮತ್ತು ಬೆಳೆಯ ಬೆಳವಣಿಗೆಯ ಪ್ರತೀಕ. ಮಧ್ಯದಲ್ಲಿ ಚಕ್ರ ಇದೆಯಲ್ಲ, ಆ ಚಕ್ರದಲ್ಲಿ ಇಪ್ಪತ್ತು ನಾಲ್ಕು ಗೆರೆಗಳಿವೆ. ಆ ಗೆರೆಗಳು ಒಂದೊಂದು ಸಂಕೇತ, ನಮ್ಮ ಜನರ, ನಮ್ಮ ಸಮಾಜದ, ನಮ್ಮ ಭಾವನೆಗಳ ಒಂದು ಸಂಕೇತವಾಗಿ ಆ ಧ್ವಜ ಇದೆ. ಇವತ್ತ ನಾವು ನೀವೆಲ್ಲರೂ ಸ್ವತಂತ್ರವಾಗಿ ಧ್ವಜವನ್ನು ಹಾರಿಸ್ತೀವಿ. ಅದರ ಕಾರಣ ಮಹಾತ್ಮ ಗಾಂಧಿಯಿಂದ ಹಿಡಿದು ಎಲ್ಲ ಸ್ವತಂತ್ರ ಹೋರಾಟಗಾರರ ಪ್ರತಿಫಲ. ಅವರು ಹೋರಾಟ ಮಾಡಿ ನಮಗೆ ಸ್ವತಂತ್ರ ತಂದುಕೊಟ್ರು. ಅಂತ ಆದ್ದರಿಂದ ಇವತ್ತ ಕರ್ನಾಟಕ ಕನಸರ ಪ್ರತಿಯೊಬ್ಬರ ಮೇಲೆ, ಪ್ರತಿಯೊಬ್ಬರ ಮನೆಯ ಮೇಲೆ ಈ ಧ್ವಜ ಹಾರಿಸ್ತೀವಿ. ತಿರಂಗ ಕಾರ್ಯಕ್ರಮ ಹದಿಮೂರನೇ ತಾರೀಕು, ಹದಿನೈದನೇ ತಾರೀಕು ಮತ್ತು ನಾಳೆ ನಾವೆಲ್ಲರೂ ನೋಡಿ ನಮ್ಮ ಧ್ವಜದೊಳಗೆ ನಮ್ಮ ಮನೆ ಮೇಲೆ ಏರ್ತೀವಿ. ಆದರೆ ಹತ್ತೊಂಬತ್ತು ನಲವತ್ತೇಳಕ್ಕೆ ಮುಂಚಿತವಾಗಿ ಇತ್ತ ಇದ್ದಿಲ್ಲ. ನಾವು ಸ್ವತಂತ್ರಗೊಂಡ ಮೇಲೆ ವಾಕ್ ಸ್ವಾತಂತ್ರ್ಯ, ಧಾರ್ಮಿಕ ಸ್ವಾತಂತ್ರ್ಯ, ಹೌದಾ, ನಮ್ಮ ಹಕ್ಕುಗಳನ್ನು ನಾವು ಪಡೆದಿದ್ದೇವೆ. ಇಂಥ ಒಂದು ವಿಷಯಗಳನ್ನು ನಾವು ಹಂಚಿಕೊಳ್ಳಲು ಜೊತೆಗೆ ಧ್ವಜ ನನ್ನ ಕೈಯಲ್ಲಿ ಬಂದರೆ ನನಗೇನೋ ಒಂದು ರೋಮಾಂಚನ, ಎಲ್ಲದ ಒಂದು ದೇಶಭಕ್ತಿ, ಎಲ್ಲಿಲ್ಲದ ಒಂದು ಹೆಮ್ಮೆ. ಓಂ ಸಾಯಿ ಜ್ಞಾನ ಮಂದಿರದ ಧರ್ಮಾಧಿಕಾರಿ ಮತ್ತು ಸಂಸ್ಥಾಪಕರಾಗಿರುವಂತಹ ಓಂ ಸಾಯಿ ಕಿರಣ್ ಅವರಿಗೆ ಆತ್ಮೀಯವಾದ ವಂದನೆ ಮತ್ತು ಅಭಿನಂದನೆ ಸಲ್ಲಿಸಿ ನನ್ನ ಮಾತು ವಿರಮ ಮಾಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಸರ್.
ಓಂ ಸಾಯಿರಾಮ್. ಮೊದಲನೇದಾಗಿ ಎಲ್ಲರಿಗೂ ಮುಂಚಿತವಾಗಿ, ಯಾಕಂದ್ರೆ ನಾವು ಹದಿನೈದನೇ ಆಗಸ್ಟಿಗೆ ನಮ್ಮೆಲ್ಲ ಸಾಯಿ ಭಕ್ತರು ಸೇರೋದಿಲ್ಲ, ಹಾಗಾಗಿ ಗಣರ ಸ್ವಾತಂತ್ರ್ಯ ದಿನ ಹಾರ್ದಿಕ ಶುಭಾಶಯಗಳು. ನಮ್ಮ ದೇಶದಲ್ಲಿ ಈ ಒಂದು ಹರ್ ಘರ್ ತಿರಂಗ
ಓಂ
ಸ್ವಾಹ, ಓಂ ಉದಾನಾಯ ಸ್ವಾಹ, ಓಂ ಧ್ಯಾನಾಯ ಸ್ವಾಹ, ಓಂ ಬ್ರಹ್ಮಣೇ ನಮಃ. ಸದ್ಗುರು ಸಾಯಿನಾಥ ದೇವತಾಭ್ಯೋ ನಮಃ. ನೈವೇದ್ಯಂ ಸಮರ್ಪಯಾಮಿ. ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ ಮಹಾರಾಜ ಕಿ ಜೈ. ದಯಮಾಡಿ ಎಲ್ಲರೂ ಶಾಂತ ರೀತಿಯಿಂದ ಆರತಿಯಲ್ಲಿ ಪಾಲ್ಗೊಳ್ಳಬೇಕು, ಯಾರು ಗಲಾಟೆ ಮಾಡಕೂಡದು. ಓಂ ಸಮಾನಾಯ ಸ್ವಾಹ, ಓಂ ಉದಾನಾಯ ಸ್ವಾಹ, ಓಂ ಧ್ಯಾನಾಯ ಸ್ವಾಹ, ಓಂ ಬ್ರಹ್ಮಣೇ ನಮಃ. ಸದ್ಗುರು ಸಾಯಿನಾಥ ದೇವತಾಭ್ಯೋ ನಮಃ. ನೈವೇದ್ಯಂ ಸಮರ್ಪಯಾಮಿ. ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ ಮಹಾರಾಜ ಕಿ ಜೈ. ದಯಮಾಡಿ ಎಲ್ಲರೂ ಶಾಂತ ರೀತಿಯಿಂದ ಆರತಿಯಲ್ಲಿ ಪಾಲ್ಗೊಳ್ಳಬೇಕು, ಯಾರು ಗಲಾಟೆ ಮಾಡಕೂಡದು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಇಂದೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.